ಆತ್ಮೀಯರೇ, ತಮಗೆಲ್ಲ ನಮಸ್ಕಾರಗಳು. ಇವತ್ತು ನಾವು ಗಾಜಿನ ಚಪ್ಪಡಿಯಲ್ಲಿ ಬೆಳಕು ಹೇಗೆ ಪ್ರವೇಶಿಸುತ್ತದೆ ಅಂತಕ್ಕಂಥ ಒಂದು ಮಾದರಿಯನ್ನು ತಯಾರು ಮಾಡಿದ್ದೀವಿ. ಈ ಮಾದರಿಯನ್ನು ಅತ್ಯಂತ ಸರಳವಾಗಿ ತಯಾರು ಮಾಡ್ಬೋದು. ಹೇಗಪ್ಪ ಅಂದರೆ, ಎರಡು ಕಪ್ ಡ್ರಾಯಿಂಗ್ ಶೀಟನ್ನು ತೆಗೆದುಕೊಳ್ಬೇಕು. ಅವುಗಳನ್ನು ಒಂದೇ ಅಳತೆಯಲ್ಲಿ ಕಟ್ ಮಾಡಿಕೊಂಡು ಒಂದರ ಮೇಲೊಂದು ಜೋಡಿಸ್ಕೊಂಡು ಈ ರೀತಿ ಮೂರು ಸೈಡ್ ಬೈಂಡ್ ಮಾಡ್ಕೋಬೇಕು. ತದನಂತರ ಆ ಮೇಲಿನ ಕಪ್ಪು ಡ್ರಾಯಿಂಗ್ ಶೀಟ್ ಮೇಲೆ ಗಾಜಿನ ಚಪ್ಪಡಿಯನ್ನು ಸೂಚಿಸ್ಲಾಕ ಗಾಜಿನ ಚಪ್ಪಡಿಯನ್ನು ಸೂಚಿಸ್ತಕ್ಕಂಥ ಆಕೃತಿಯನ್ನು ನಾವು ಯೆಲ್ಲೋ ಡ್ರಾಯಿಂಗ್ ಶೀಟ್ನಲ್ಲಿ ಕಟ್ ಮಾಡಿಕೊಂಡು ಪೇಸ್ಟ್ ಮಾಡಿದ್ದೀವಿ. ಜೊತೆಗೆ ಆ ಗಾಜಿನ ಚಪ್ಪಡಿಯಲ್ಲಿ ಬೆಳಕು ಹೇಗೆ ಪ್ರವೇಶಿಸುತ್ತದೆ ಅಂತಕ್ಕಂಥದ್ದನ್ನು ಸೂಚಿಸಲು ನಾವು ಮೇಲಿನ ಒಂದು ಕಪ್ಪು ಡ್ರಾಯಿಂಗ್ ಡ್ರಾಯಿಂಗ್ ಶೀಟ್ ಮೇಲೆ ಅಲ್ಲಿ ಕಟರ್ನಿಂದ ಕಟ್ ಮಾಡ್ಕೊಂಡಿದ್ವಿ. ಜೊತೆಗೆ ಮಧ್ಯದಲ್ಲಿ ಬಿಳಿ ಹಾಳೆಯನ್ನು ಹಾಕುವುದರ ಮೂಲಕ ಬೆಳಕು ಪ್ರವೇಶಿಸುವುದನ್ನು ನಾವು ಇಲ್ಲಿ ಸುಲಭವಾಗಿ ತೋರಿಸ್ಬೋದಾಗಿದೆ. ಆತ್ಮೀಯರೇ, ಒಂದು ಮಾಧ್ಯಮದಿಂದ ಮತ್ತೊಂದು ಮಾಧ್ಯಮಕ್ಕೆ ಬೆಳಕು ಚಲಿಸುವಾಗ ಬೆಳಕಿನ ಕಿರಣವು ಬಾಗುವ ವಿದ್ಯಮಾನವನ್ನು ಬೆಳಕಿನ ವಕ್ರೀಭವನ ಅಂತೇಳಿ ನಾವು ಕರಿತೀವಿ. ಈ ಪ್ರಯೋಗದಲ್ಲಿ ಬೆಳಕು ತನ್ನ ಹಾದಿಯನ್ನು ಎರಡು ಬಾರಿ ಬಾಗಿಸ್ಯದ, ನೀವು ಗಮನಿಸ್ಬೋದು. ಮೊದಲಿಗೆ ಗಾಳಿ ಮಾಧ್ಯಮದಿಂದ ಗಾಜಿನ ಗಾಜಿನ ಮಾಧ್ಯಮಕ್ಕೆ ಬರುವಾಗ ಮತ್ತು ಗಾಜಿನ ಮಾಧ್ಯಮದಿಂದ ಮತ್ತೆ ಗಾಳಿಯ ಮಾಧ್ಯಮಕ್ಕೆ ಚಲಿಸುವಾಗ ಹೀಗೆ ಎರಡು ಬಾರಿ ಬೆಳಕು ಬಾಗಿದೆ. ನಿಮಗೆಲ್ಲ ಗೊತ್ತಿರಲಿ, ಬೆಳಕು ಹೊಸ ಮಾಧ್ಯಮವನ್ನು ಪ್ರವೇಶಿಸುವ ಬಿಂದುವನ್ನು ಪತನ ಬಿಂದು ಅಂಥೇಳಿ ಕರೀತಾರೆ. ಎರಡು ಮಾಧ್ಯಮಗಳ ನಡುವಿನ ಗಡಿಗೆ ಪತನ ಬಿಂದುವಿನಿಂದ ಲಂಬವಾಗಿ ಎಳೆದ ರೇಖೆಯನ್ನು ಲಂಬ ಅಥವಾ ನಾರ್ಮಲ್ ಅಂಥೇಳಿ ಕರೀತಾರೆ. ಬೆಳಕು ಗಾಳಿಯಿಂದ ಗಾಜಿನ ಚಪ್ಪಡಿಯನ್ನು ಪ್ರವೇಶಿಸಿದಾಗ ನಾರ್ಮಲ್ ರೇಖೆಯ ಕಡೆಗೆ ಬಾಗ್ತೈತಿ. ನೀವು ಇದನ್ನು ಗಮನಿಸ್ಬೋದು. ಇಲ್ಲಿ ಗಾಜಿನ ಚಪ್ಪಡಿಯಿಂದ ಗಾಳಿಯನ್ನು ಪ್ರವೇಶಿಸಿದಾಗ ನಾರ್ಮಲ್ ರೇಖೆಯಿಂದ ದೂರ ಬಾಗ್ತೈತಿ. ಇದನ್ನು ಸಹಿತ ನಾವು ಇಲ್ಲಿ ಗಮನಿಸ್ಬೋದಾಗಿದೆ. ಆದ್ದರಿಂದ ನಾವು ಹೇಳ್ಬೋದು, ಬೆಳಕು ಗಾಳಿಯಲ್ಲಿ ವೇಗವಾಗಿ ಮತ್ತು ಗಾಜಿನ ಚಪ್ಪಡಿಯಲ್ಲಿ ನಿಧಾನ ವೇಗದಲ್ಲಿ ಚಲಿಸ್ತೈತೆ ಅಂತ ನಾವು ಹೇಳಬಹುದು. ಎಲ್ಲರಿಗೂ ಧನ್ಯವಾದಗಳು ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ. ನಮಸ್ಕಾರಗಳು.